Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಇದೊಂದು ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಹಾಗೆ ಒಂದು ನಮ್ಮ ಸ್ಟೂಡೆಂಟ್ ಒಬ್ಬರು ಬರ್ತಡೇ ಇತ್ತು, ತೋರಿಸ್ತೀನಿ ಏನೇನೆಲ್ಲ ಆಯ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ಒಂದು ಶಾಪ್ಗೆ ತುಂಬ ದಿನ ಆದಮೇಲೆ ವಿಸಿಟ್ ಮಾಡ್ತಾ ಇದ್ದೀವಿ. ಇವ್ರದ್ದು ಶಾಪ್ ಇವಾಗ ಚೇಂಜ್ ಆಗಿದೆ. ಮಹಾತ್ಮ ಗಾಂಧಿ ಕಾಲೇಜ್ ಆಪೋಸಿಟಲ್ಲಿ ಇತ್ತು ಖುಷ್ ಫ್ಯಾಷನ್ಸ್ ಅಂತ. ಬಟ್ ಇವಾಗ ಹೊಸದಾಗಿ ಒಕ್ಕಲಿಗರ complex I O B bank ಬಿಲ್ಡಿಂಗಲ್ಲಿ ಇವರು ಶಾಪ್ನ ಶಿಫ್ಟ್ ಮಾಡಿದ್ದಾರೆ. ಆ ಓಪನಿಂಗಿಗೆ ಕರೆದಿದ್ರು, ಬಟ್ ಅವತ್ತು ನಾವು ವರ್ಕಲ್ಲಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಮತ್ತೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ, ಹೋಗೋಕ್ಕಾಗಲೇ ಇಲ್ಲ. ಇವತ್ತು ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಂಗಾಗಿ ನೋಡೋಣ ಮಾಡ್ಕೊಂಬರೋಣ ಅಂತ ನಾನು ಮತ್ತು ಕಾವ್ಯ ಹೋಗಿದ್ವಿ. ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ತಂದಿದ್ದಾರೆ, ಮತ್ತೆ ಹೊಸ ಅಂಗಡಿಗೆ ಹೊಸ ಹೊಸ ಐಟಮ್ಸ್ ಎಲ್ಲ ತಂದಿದ್ದಾರೆ. ಯಾರಿಗಾದರೂ ಬೇಕಂದರೆ ನಮ್ಮ ಕುಣಿಗಲ್ ನಿಯರ್ ಇರೋರು ಶಾಪಿಂಗ್ನ ಮಾಡ್ಬೋದು. ನಮಗಂತೂ ತುಂಬಾ ಇಷ್ಟ ಇವರ ಶಾಪಲ್ಲಿ ಸಿಗುವಂಥ ಡ್ರೆಸ್ಗಳು. ಈಗ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕೊಟ್ಟಿದ್ದೀವಿ, ಹಂಗಾಗಿ ಸಡನ್ನ ಪ್ಲ್ಯಾನ್ ಆಗಿದ್ದು, ಹಂಗಾಗಿ ಬೇಕಿತ್ತು ಶಾಪಿಂಗ್. ಆನ್ಲೈನಲ್ಲಿ ಮಾ ಸ್ವಲ್ಪ ಆರ್ಡರ್ ಮಾಡಿದ್ವಿ, ಅದು ಬರುತ್ತೋ ಇಲ್ವೋ ಅನ್ನೋ ಡೌಟ್ ಇತ್ತು. ಹಂಗಾಗಿ ಹೇಗೂ ಶಾಪ್ಗೂ ಹೋಗಿ ತುಂಬ ದಿನ ಆಗಿತ್ತಲ್ಲ, ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಹಾಗೆ ಕೆಲವೊಂದಷ್ಟು ಡ್ರೆಸ್ಗಳು ನಮಗೂ ಕೂಡ ಇಷ್ಟ ಆಯಿತು, ಈಗ ಡೈಲಿ ವರ್ಕಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಒಂದಷ್ಟು ಟಾಪ್ಸ್ಗಳೆಲ್ಲ ತಗೊಂಡ್ವಿ. ಚೆನ್ನಾಗಿತ್ತು ಅಂಬ್ರಲ್ಲ ಟಾಪ್ಸ್ಗಳು ಮತ್ತು ಕುರ್ತಾ ಸೆಟ್ಗಳು ಚೆನ್ನಾಗಿರುತ್ತೆ ಇಲ್ಲಿ. ಒಂದಷ್ಟು ಶಾಪಿಂಗ್ ಆಯಿತು. ಏನೇನೆಲ್ಲ ತಗೊಂಡ್ವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ತುಂಬ ಜನ ಕೇಳ್ತಿರ್ತಾರೆ ನೀವು ಹಾಕೊಳ್ಳೋ ಡ್ರೆಸ್ಗಳದ್ದು ಲಿಂಕ್ ಕೊಡಿ ಅಂತ. ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ನಾನು ಲಿಂಕ್ನ ಶೇರ್ ಮಾಡಿರ್ತೀನಿ. ಆಲ್ಮೋಸ್ಟ್ ನಮ್ಮ ಕುಣಿಗಲಲ್ಲಿ ನಾನು ಜಾಸ್ತಿ ಶಾಪಿಂಗ್ನ ಮಾಡೋದು ಈ ಒಂದು ಶಾಪಲ್ಲೇ. ಮತ್ತು ಇನ್ನೊಂದು ಶಾಪ್ ಕೂಡ ಇದೆ, ಅದನ್ನು ಕೂಡ ತುಂಬ ಸಲ ತೋರಿಸಿದ್ದೀನಿ. ಇನ್ನೊಂದು ಸಲ ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಒಂದು ಬಟರ್ಫ್ಲೈ ಫ್ರಾಕ್ ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಅಂಬ್ರಲಾ ಟಾಪ್ಸ್ಗಳನ್ನ ಕಾವ್ಯ ತೊಗೊಂಡ್ರು.
ಚೆನ್ನಾಗಿದೆ. ಈಗೆಲ್ಲ ನಮಗೆ ಡೈಲಿ ವರ್ಕಿಗೆಲ್ಲ ಇದೇ ಕಂಫರ್ಟ್ ಆಗಿರುತ್ತೆ. ದುಪಟ್ಟ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ದುಪಟ್ಟ ಹಾಕ್ಕೊಂಡು ಕೆಲಸ ಮಾಡೋವಾಗ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೈಡ್ ಕಟ್ ಟಾಪ್ ಎಲ್ಲ ಹಾಕಿದಾಗ ಅದು ಸ್ವಲ್ಪ ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ. ಹಂಗಾಗಿ ಈ ಥರ ಅಂಬ್ರೆಲಾ ಡ್ರೆಸ್ಗಳು ನಮ್ಮ ವರ್ಕಿಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದಷ್ಟು ಟಾಪ್ಸ್ಗಳನ್ನ ತಗೊಂಡ್ವಿ. ಅದಾದಮೇಲೆ ಇವಾಗ ಟ್ರೆಂಡಲ್ಲಿ ಇರೋವಂಥ ಕಾರ್ಡ್ ಸೆಟ್ನ ನೋಡಿದ್ವಿ. ಚೆನ್ನಾಗಿತ್ತು ಇದು, ಪರ್ಪಲ್ ಕಲರ್ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಬಟ್ ಯಾಕೋ ಅದೊಂದು ಡಿಸೈನ್ ಬಂದಿದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಂಗಾಗಿ ನೋಡ್ಬಿಟ್ಟು ಹಾಗೆ ಸುಮ್ಮನೆ ಅದೇ ಈ ಒಂದು ಅಂಬ್ರೆಲಾ ಟಾಪ್ನ ನಾನು ತಗೊಂಡೆ. ಹೇಗಿದೆ ಕಲೆಕ್ಷನ್ಸ್ ಅಂದ್ಬಿಟ್ಟು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೂ ಯಾರಿಗಾದರೂ ಇದೇ ಥರ ಡ್ರೆಸ್ಗಳು ಬೇಕಂದರೆ ಸ್ಕ್ರೀನ್ಶಾಟ್ನ ತೊಗೊಂಡು ಆ ಸ್ಕ್ರೀನ್ ಮೇಲೆ ಅವರ ನಂಬರ್ನ ಹಾಕಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿ, ನಿಮಗೆ ಕೊರಿಯರ್ನು ಕೂಡ ಮಾಡಿ ಕಳಿಸ್ತಾರೆ. ದೂರದಲ್ಲಿ ಎಲ್ಲಾದರೂ ಇದ್ದೀರಾ ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕೇಳಿದ್ರೆ ನಿಮಗೆ ಕೊರಿಯರ್ನು ಕೂಡ ಮಾಡಿ ಕೊಡ್ತಾರೆ. ಇಲ್ಲ ನಿಯರಲ್ಲಿ ಯಾರಾದರೂ ಇದ್ದೀರಾ ಅಂದರೆ ಶಾಪ್ಗೆ ವಿಸಿಟ್ ಮಾಡಿ ನಿಮಗೆ ಯಾವ ಥರ ಡ್ರೆಸ್ ಬೇಕೋ ಆ ಥರ ತಗೋಬೋದು. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ವೀಡಿಯೋ ಅಲ್ಲ, ನನಗೆ ಇಷ್ಟ ಆಗಿದೆ ಪರ್ಸ್ನಲಾಗಿ, ಹಂಗೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ನೆಕ್ಸ್ಟ್ ಡೇ ಬಂದು ಮತ್ತೊಂದು ಸಲ ಹೋದ್ವಿ. ಈ ಥರ ಜೀನ್ಸ್ ಮೇಲೆ ಹಾಕೋದಕ್ಕೆ ಟ್ಯೂನಿಕ್ಸ್ ಬೇಕಿತ್ತು. ಇದು ಬೇರೆ ಶಾಪಲ್ಲಿ ನೋಡಿದ್ವಿ, ಅಲ್ಲಿ ಕಲೆಕ್ಷನ್ಸ್ ಏನೋ ಚೆನ್ನಾಗಿತ್ತು. ಬಟ್ ಈ ಥರ ಮೆಟೀರಿಯಲ್ ಸ್ವಲ್ಪ ಈಗ ಬೇಸಿಗೆಯಲ್ಲಿ ಹಾಕೋದಕ್ಕೆ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತು ನನಗೆ. ರೇಯಾನ್ ಇಲ್ಲ ಕಾಟನ್ನಲ್ಲಿ ನಾನು ಹುಡುಕ್ತಾ ಇದ್ದೆ ಟ್ಯೂನಿಕ್ಸ್ ಎಲ್ಲ ಬೇಕು ಅಂದ್ಬಿಟ್ಟು. ಹಾಗಾಗಿ ಫೈನಲಾಗಿ ಒಂದು ಸಿಕ್ತು, ಅದನ್ನು ತಗೊಂಡ್ವಿ. ಅಲ್ಲೊಂದು ಈ ಥರ ರೆಡ್ ಕಲರ್ ಅಂಬ್ರೆಲಾ ಡ್ರೆಸ್ ಇತ್ತು. ಇದು ನನಗೆ ಮತ್ತು ಕಾವ್ಯಂಗೆ ಇಷ್ಟ ಆಯಿತು, ಬಟ್ ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳಿದ್ರು. ಹಂಗಾಗಿ ಕಾಟನ್ನಲ್ಲಿತ್ತು, ಪ್ಯೂರ್ ಕಾಟನಲ್ಲಿ, ಹಂಗಾಗಿ ಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇಷ್ಟ ಆಯಿತು ಅಂದ್ಬಿಟ್ಟು ಹೇಳಿದ್ದಷ್ಟೇ ಕೊಟ್ಟು ತಗೊಳಕ್ಕಾಗಲ್ಲ, ನಮಗೆ ಅದು ಓಕೆ ಅಂತ ಅನಿಸ್ಬೇಕು. ಈ ಒಂದು ಪಿಂಕ್ ಕುರ್ತಾನ ನಾನು ತಗೊಂಡೆ. ನೆಕ್ಸ್ಟು ಮತ್ತೆ ಖುಷ್ ಫ್ಯಾಷನ್ಸಲ್ಲಿ ಮತ್ತೆ ಅವರು ಕಲೆಕ್ಷನ್ಸ್ ಬಂದಿದೆ ಮತ್ತೆ ಹೊಸದು ಅಂತ ಫೋನ್ ಮಾಡಿದರು. ಆವಾಗ ಇನ್ನೊಂದು ಸಲ ಹೋಗಿ ಬಂದ್ವಿ. ಆವಾಗಷ್ಟೇ ಒಂದಷ್ಟು ಡ್ರೆಸ್ಗಳು ಇಷ್ಟ ಆಯಿತು. ಫೈನಲಾಗಿ ಒಂದಷ್ಟು ಶಾಪಿಂಗ್ ಆಯಿತು. ಏನೇನೆಲ್ಲ ತಗೊಂಡ್ವಿ ಅಂತ ನಾನು ಸಪ್ರೇಟಾಗಿ ತೋರ್ಸೋಕೆ ನಿಮಗೆ ಟೈಮ್ ಇಲ್ಲ. ಇಲ್ಲೇನು ನಾನು ವೀಡಿಯೋ ಮಾಡ್ಕೊಂಬಂದೆ ಅಷ್ಟನ್ನಷ್ಟೇ ನನಗೆ ಶೇರ್ ಮಾಡೋಕ್ಕಾಗ್ತಾ ಇರೋದು ನನಗೆ. ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ ಚೆನ್ನಾಗಿದೆ. ಪ್ರೈಸ್ ವೈಸು ಓಕೆ, ಒಂದು ಸ್ವಲ್ಪ ಮಾತಾಡಿ ನೀವು ಅವ್ರ ಹತ್ರ ಬಾರ್ಗೇನಿಂಗ್ ಕೂಡ ಮಾಡಿ ರೀಸನಬಲ್ ಪ್ರೈಸ್ಗೆ ತಗೋಬೋದು. ಹಾಗೆ ಈ ಥರ ಪ್ಯಾಂಟ್ಸ್ಗಳನ್ನ ತಗೊಂಡ್ವಿ. ಇದು ವೈಟು ಬ್ಲ್ಯಾಕು ಮತ್ತು ಈ ಥರ ಕ್ರೀಮ್ ಕಲರ್ ಮೂರು ಪ್ಯಾಂಟ್ ಇದ್ದರೆ ಯಾವುದೋ ಡ್ರೆಸ್ಗಳಿಗೂ ಬೇಕಾದರೆ ಲೆಗಿನ್ಸ್ ಥರ ಯೂಸ್ ಮಾಡ್ಕೋಬೋದು. ಲೆಗಿನ್ಸ್ಗಿಂತ ಅನ್ ಕಂಫರ್ಟಬಲ್ ಆಗಿರ್ತವೆ ಅಂತಲೇ ಹೇಳ್ಬೋದು. ಸ್ಟ್ರೆಚಬಲ್ ಇರುತ್ತೆ, ಹಾಗೆ ಲೆಗಿನ್ಸ್ಗಿಂತ ಸ್ವಲ್ಪ ಮೆಟೀರಿಯಲ್ ತಿಕ್ಕಾಗಿರುತ್ತೆ. ಹಂಗಾಗಿ ಆ ಥರ ಪ್ಯಾಂಟ್ಗಳನ್ನ ತಗೊಂಡ್ವಿ. ಅದಾದಮೇಲೆ ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಕೂಡ ಇತ್ತು, ಅವರಿಗೆ ಅಂತ ಒಂದಷ್ಟು ಶಾಪಿಂಗು ಕೂಡ ಆಯಿತು ಗಿಫ್ಟ್ ಮಾಡೋಕ್ಕೆ ಅಂತ.
ಸೀರೆ
ಓ ಹಂಗೆ ಬರ್ತಡೇಗಲ್ಲು ಕಡೆಗೂ ಮೂರು ಅವರ್ ಕಾಯಿ ಸಿಗ್ ಬಂದವ್ರೆ ಇವರು, ಬೆಂಗಳೂರಿಂದ ಬಂದವ್ರೆ
ಅದಕ್ಕೆ ಹಿಡ್ಕೊಂಡೆ. ಓ
ಬರ್ತಡೆಗೆ. ಇವ್ರೇನೋ ಮಾಡಿ ಕೇಕ್ ಮಾಡ್ತಾವ್ರೆ. ಇದು ಯಾವ ಹಿಂಗೆ ಇವ್ರು ಬರ್ತಡೇ ಡ್ರೆಸ್ ಇನ್ನೂ ಬಿಚ್ಚಿಲ್ಲ.
ಬಂದಿಲ್ಲ ಬಂದಿಲ್ಲ.
ಅದನ್ನೇ ಹೇಳಿದ್ದು.
ಚೈತನ್ಯ ದೊಡ್ಡ ರೋಗ ಹಾಕೊಂಡು
ಹ್ಮ್
ಕತೆ ತಿನ್ನಿ ಕೋತೆ ತಿನ್ನಿ ಕೇಳಿಸ್ಕೊತಿದ್ದೆ ಬೈಕು. ಕತೆ ತಿನ್ನಿ ಕೋತೆ ತಿನ್ನಿ.
ಹಂಗೆ ಹಾಕ್ಲಾ?
Happy birthday.
ಎಷ್ಟು ವರ್ಷ ದಿವ್ಯಾ?
ಇಪ್ಪತ್ತೇಳು ಬಿತ್ತು. ಅಷ್ಟೇ. ನೈಂಟಿ ಏಯ್ಟ್ ಆತಾ? ಹ್ಞೂ, ನೈಂಟಿ ನೈನು. ಕೇಳ್ತೀನಿ ಆ ಮಾಡ್ತಾರೆ. ಬರೀ ಬ್ರೆಡ್ ತಿನ್ಸಿ.
ಇವರು ನಮ್ಮ ಥರ್ಡ್ ಬ್ಯಾಚ್ನ ಸ್ಟೂಡೆಂಟ್ ದಿವ್ಯಾ ಅಂತ, ಅವ್ರದ್ದು ಬರ್ತಡೇ ಇತ್ತು. ಹಂಗಾಗಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲರೂ ಕೂಡ ಇನ್ವೈಟ್ ಮಾಡಿದ್ದೆ, ಬಟ್ ಎಲ್ಲರಿಗೂ ಬರೋಕ್ಕಾಗಿಲ್ಲ, ಕೆಲವರೆಲ್ಲ ಬ್ಯುಸಿ ಇದ್ರು ಅಂತ ಅನಿಸುತ್ತೆ. ಹಂಗಾಗಿ ಯಾರು ಬಂದಿಲ್ವೋ ಅವ್ರನ್ನೆಲ್ಲ ಬೈಕೊಂತ ಇದ್ರು ಬಂದಿಲ್ಲ ಅಂದ್ಬಿಟ್ಟು ಅಷ್ಟೇ. ಫ್ರೆಂಡ್ಸ್ ಆಗಿರೋದ್ರಿಂದ ಕಾಮನ್ನಾಗಿ ಮಾತಾಡೋ ಥರ ಮಾತಾಡ್ತಿದ್ವಿ ಅಷ್ಟೇ. ಇದಾದಮೇಲೆ ಅವ್ರಿಗೆ ನಾವು ತಂದಂಥ ಗಿಫ್ಟ್ಗಳನ್ನ ಕೂಡ ಕೊಟ್ವಿ. ಯಾಕೆಂದರೆ ನಮಗೆ ಇವಾಗ ಮೇಯ್ನಾಗಿ ಜಾಸ್ತಿ ಯೂಸ್ ಆಗುವಂಥದ್ದು ಬಟ್ಟೆಗಳೇ. ಪ್ರತಿದಿನ ಹೊರಗಡೆ ಓಡಾಡ್ತಿರ್ತೀವಿ, ಹಂಗಾಗಿ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ. ಹಂಗಾಗಿ ನಮ್ಮ ಸ್ಟೂಡೆಂಟ್ಗೂ ಕೂಡ ಅದನ್ನೇ ನಾವು ಗಿಫ್ಟಾಗಿ ಕೊಟ್ವಿ. ಖುಷಿ ಆಯಿತು ಅವ್ರಿಗೂ ಕೂಡ, ನಮಗೂ ಕೂಡ ಖುಷಿ ಆಯಿತು. ಅವರ ಒಂದು ಸ್ಪೆಷಲ್ ಡೇನ ಇನ್ನೊಂದು ಸ್ವಲ್ಪ ಖುಷಿ ಪಡ್ಸೋಣ ಅಂತ ಅಷ್ಟೇ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಟ್ರೈ ಮಾಡಿದ್ವಿ.
ಎಲ್ಲ ಈಗ ಕೂತ್ಕೊಳ್ಳ ಕೂತ್ಕೊಳ್ಳ.
ಇದು ಪೂಜಕ್ಕಂದು.
ಹಾಂ, ನಾವು ತೋರಿಸಿದೀವಿ ಆಲೆ ವಿಡಿಯೋದಲ್ಲಿ ನೋಡಿ.
ಹೌದಾ?
ಹ್ಞೂ,
ನಮಗೋಸ್ಕರ ಕಾಯ್ತಾವ್ರೆ ಪಾಪ.
ಹಾಂ,
ಹಾಕ್ರಿ ದಿವಿಂಗೆಲ್ಲ ಇವತ್ತು.
ಕಾವ್ಯ ಅವ್ರದ್ದು
ಇದು ಕಾವ್ಯ ಅವ್ರದ್ದು.
ಅಂಬ್ರಲಾ ಅಂಬ್ರಲಾ.
ಸ್ಟಿಚ್ ಹಾಕ್ಸ್ಬೇಕಷ್ಟೇ.
ಹ್ಞೂ ಹ್ಞೂ
ದೊಡ್ಡ ಆಯ್ತಾ? ಎಮ್ ಅಲ್ವಾ ಅದು? ಎಮ್ಮೆ.
ಅವ್ರದ್ದು ಸ್ಮಾಲು, ಎಕ್ಸ್ಟ್ರಾ ಸ್ಮಾಲು.
ಹ್ಞೂ, ಉಡ್ಸಾರೆ ಸಾಕು.
ಖುಷು
ಹಾಕೊಂಡ್ ಬರ್ತಡೆ ಪಾರ್ಟಿ ಇದು.
ರೋಟಿ ಗೈಸ್,
ಮಾನಸ್ ಅವ್ರ ಬರ್ತಡೇ ಟ್ರೀಟ್ ಇವತ್ತು ದಿವ್ಯನ್ ಬರ್ತಡೇ ಕೊಡಿಸ್ತವ್ರೆ.
ಇದು ರೋಟಿ,
ದಿವ್ಯಾ ಅವ್ರದ್ದು ನೆಕ್ಸ್ಟ್ ಇನ್ನೊಬ್ರು ಬರ್ತಡೇಗೆ.
ಇದು ಗೋಬಿ ಮಂಚೂರಿ,
ಇದಾಗ್ಬೋದು ಕರೆಕ್ಟಾಗಿ ಇಡಿಸ್ತಾರೆ.
ಹಾಂ, ಮಾನಸ್ ಅವ್ರದ್ದು.
ಇದು ಗೋಬಿ ಮಂಚೂರಿ, ಇದು ನೂಡಲ್ಸು, ಇದು ಫ್ರೈಡ್ ರೈಸು, noodles, fried rice,
ಹಾಂ, ಓ ಓ ಓ ಇಷ್ಟೊಂದ
ಉಲ್ಟಾ ಆಯ್ತು.
ದಾಲು.
ಹಿಂಗ್ ತಿಂತಾರ?
ಅಕ್ಕ, ಐದು ಜನ ಇದ್ದೀವಿ, ಐದು ಜನ ಹೊಟ್ಟೆಗೆ ಬೇಡವಾ?
ಅಯ್ಯೋ, ಐದು ಜನಕ್ಕೆ ಇಟ್ಕೊಂಡು
ಸಾಸ್ ನೋಡಿ, ಇದನ್ನು ಪ್ಯಾಕ್ ಮಾಡಿಕೊಟ್ಟವ್ರು.
ಹಾಂ, ಬಡ್ಸಿ ಬಡ್ಸಿ
ಇಸ್ಕೊಳ್ಳಿ.
ಲೈವ್ ಹಾಕು ನೀನೆ.
ಏ ಹಾಕೊಳಕು
ಹ್ಞೂ ಹ್ಞೂ ಇದಾಗ್ಬೋದಾ? ಸಾಕು, ಕಲರ್ಗಳು ಓಕೆನಾ?
ಹೌದು, ಇಲ್ಲೊಂದು ಕೊಡಪ್ಪ ರೋಟಿ ಫಸ್ಟು. ಹ್ಞೂ, ನಾನ್ ವೆಜ್ ತಿನ್ಬಾರ್ದು, ಅಕ್ಕಿ ಜ್ವರ.
ಹ್ಞೂ ಹ್ಞೂ ಆಮೇಲೆ ನಾಳೆ ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ಇವತ್ತು ವೆಜ್ಜು.
ನಾಳೆ ದೇವಸ್ಥಾನಕ್ಕೆ ಹೋಗ್ತೀನಿ.
ಕಾವ್ಯ ಅವ್ರು ಯಾಕೋ ಮಾತಾಡ್ತಿಲ್ವಲ್ಲ,
ರೋಟಿ ಬಿಸಿ ಇತ್ತು, ಆರಾಗದೆ.
ಕಾವ್ಯಂಗೆ ಹೊಟ್ಟೆ ಹಸ್ಬಿಟ್ಟೈತೆ ನಮ್ಮಿಂದ.
ಹ್ಮ್ ರೋ ರೋಟಿ ಬಿಸಿ ಇತ್ತೆಲ್ಲ ಆರೋಗ್ತದೆ.
ಲೇಟಾಗಿ ಬಂದರು. ಇದು ಕಬಾಬ್ ಥರ. ಅನಸ್ ಅವರೇ ತಿಂದ್ಬಿಟ್ಟು ಹೇಳಿ ಹೆಂಗೈತೆ.
ಪರಿಮಳ ಹೋಟ್ಲದಲ್ವಾ, ಚೆನ್ನಾಗೈತೆ.
ಇವತ್ತು ಕಡಿಮೆ ಜನ ಇದ್ದೀವಿ, ಕೆಲವರೆಲ್ಲ ಬ್ಯುಸಿ ಆಗ್ಬಿಟ್ಟು.
ನಾನ್ ವೆಜ್ ತರನೇ ಅಂತಾನೆ ಹೋಗಿದ್ದು, ಅದೊಂದು ರೀಸನ್ನು.
ಹ್ಞೂ
ಆಮೇಲೆ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇದು
ಹೌದು, ನಾಳೆ ನಾವು ಇಷ್ಟೇ ಜನ ಹೋಗ್ತಾ ಇರೋದು, ಅದಕ್ಕೆ ಇವತ್ತು ಇಷ್ಟೇ ಜನ ಇದ್ದೀವಿ, ಬೇರೆಯವರೆಲ್ಲ ಬಂದಿಲ್ಲ.
ಸಾಕು ತಿನ್ನು ಕಾವ್ಯ.
ಸಾಕು.
ಮಶ್ರೂಮ್ ಅದೇ ಜಾಸ್ತಿ ಕೊಡ್ತಾನೆ, ಇಷ್ಟಿಷ್ಟೇ ಇರುತ್ತಲ್ಲ. ಬೇಬಿ ಕಾರ್ನ್ ಇಷ್ಟುದ್ದ ಇರುತ್ತಲ್ಲ, ಕಮ್ಮಿ ಕೊಡ್ತಾನೆ.
ಹೌದಾ?
ಹ್ಮ್ ಗ್ರೇವಿ. ನಮ್ಗೆ ಈಗಲೇ ಇರ್ತದೆ.
ಸ್ಪಾನ್ಸರೇ ಸುಸ್ತಾಗೋದ್ರೆ ಹೆಂಗೆ?
ಬ್ಯಾಟಿಂಗ್ ಮಾಡ್ತಾ ಇದೀವಿ, ಹಿಡಿತಾ ಇಲ್ಲ, ಲೋಡ್ ಆಗ್ತದೆ.
ಇದು ಮಾತಿಲ್ಲ ಕತೆ ಇಲ್ಲ. ಹ್ಞೂ ಏನಾರ ಕೊಡ್ಲಾ ತೊಳ್ಳಕ್ಕೆ?
ಏನು ಬೇಡ.
ಹಾಗೆ ಶುಕ್ರವಾರ ಒಂದು ಸೀಮಂತ ಕೂಡ ಇತ್ತು. ಆ ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಪರ್ಸನ್ ಅಂತಲೇ ಹೇಳ್ಬೋದು, ಅವ್ರದ್ದು ಸೀಮಂತ ಇದೆ, ಅದಕ್ಕೆ ಹೋಗೋದಿತ್ತು. ಅವ್ರಿಗೊಂದು ಸ್ಯಾರಿ ತಗೊಳ್ಳೋಣ ಅಂತ ಬಂದಿದ್ವಿ. ಮತ್ತೆ ಖುಷ್ಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಒಂದು ಸ್ವಲ್ಪ ಶಾಪಿಂಗ್ ಇದೆ ಅಂದರು, ಹಂಗಾಗಿ ಬಂದ್ವಿ. ಈ ಒಂದು ಸ್ಯಾರಿ ನೋಡಿದ ತಕ್ಷಣ ನಂಗೆ ತುಂಬಾ ಇಷ್ಟ ಆಯಿತು. ಮ ತ್ರೀ ಡಿ ಕಲರಲ್ಲಿದೆ, ಹಂಗಾಗಿ ಆ ಒಂದು ಸ್ಯಾರಿನೂ ಕೂಡ ತಗೊಂಡೆ. ಆ ಟೈಮ್ ಇಲ್ಲ ನನಗೆ ಮತ್ತೆ, ಅದಕ್ಕೋಸ್ಕರ ತೆಗ್ದಿಟ್ಬಿಡೋಣ ಅಂದ್ಬಿಟ್ಟು ತಗೊಂಡೆ. ತುಂಬಾ ಚೆನ್ನಾಗಿತ್ತು, ಒಂದೇ ಒಂದು ಪೀಸ್ ಇತ್ತು. ಇನ್ನೊಂದು ಪೀಸ್ ಇದ್ದಿದ್ರೆ ನನಗೂ ಕೂಡ ಒಂದು ಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ ಅವರಿಗೆ. ಹಾಗೆ ಬಟ್ ಚೆನ್ನಾಗಿತ್ತು, ಹಂಗಾಗಿ ತಗೊಂಡೆ. ಈ ಒಂದು ಸ್ಯಾರಿನ ಕಾವ್ಯ ತಗೊಂಡ್ರು, ಅವ್ರ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂದ್ಬಿಟ್ಟು. ಹಾಗೆ ಮತ್ತಷ್ಟು ಟಾಪ್ಸ್ಗಳನ್ನ ನೋಡಿದ್ವಿ. ಹೋದಾಗೆಲ್ಲ ನೋಡ್ತಾ ಇರ್ತೀವಿ, ಪಾಪ ಅವರು ಕೂಡ ಬೇಜಾರು ಮಾಡ್ಕೊಳ್ದಂಗೆ ತೋರಿಸ್ತಾರೆ. ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲ ಶಾಪಿಂಗ್ನ ಮಾಡ್ತಾಯಿದ್ರು. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತೆಲ್ಲ ಹೇಳ್ತೀನಿ, ಅದಕ್ಕೆ ಅಂದ್ಬಿಟ್ಟು ಶಾಪಿಂಗ್ನ ಮಾಡ್ತಾಯಿದ್ದೀವಿ. ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ ಬಟ್ಟೆ ತಗೊಳ್ಳೋದು, ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ನಮಗೆ ಕೇಳಬೇಕಾ, ಹೆಣ್ಮಕ್ಳಿಗಂತೂ ಏನಿಲ್ದಿದ್ರೂ ಪರವಾಗಿಲ್ಲ, ಬಟ್ಟೆ ಇದ್ದರೆ ಸಾಕು, ಅದೇ ಥರ ಅನಿಸ್ತಿರುತ್ತೆ. ಒಂದಷ್ಟು ನೋಡಿದ್ವಿ, ನಮ್ಗೆ ಯಾವ ಥರ ಬೇಕೋ ಆ ಥರ ಅಲ್ಲಿ ಸಿಕ್ತು, ಅದನ್ನು ತಗೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಜೀನ್ಸ್ ಮೇಲೆ ಶಾರ್ಟ್ ಟಾಪು ಟೀ ಶರ್ಟ್ಗಿಂತ ಈ ಥರ ಟ್ಯೂನಿಕ್ಸ್ಗಳು ಕಂಫರ್ಟಬಲ್ ಆಗಿರುತ್ತೆ ಹೊರಗಡೆ ಎಲ್ಲ ಹೋಗೋದಾದರೆ. ಈಗ ನಾವು ಹೋಗ್ತಾ ಇರೋಂಥ ಪ್ಲೇಸ್ಗೆ ಇದು ಓಕೆ ಅಂತ ಅನ್ನಿಸ್ತು, ಹಂಗಾಗಿ ನೋಡ್ತಾ ಇದ್ವಿ. ಫೈನಲಿ ತಗೊಂಡ್ವಿ ಅಷ್ಟೇ. ಫುಲ್ಲು ಜಾಸ್ತಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ.
ಲಯನ್ ಸ್ಕೂಲ್ ರೋಡ್ ಇವ್ರು ನೋಡು ಇವ್ರು ಹೆಂಗೆ ಗೊತ್ತಾ, ಲಾಯರ ಏನೋ ಅಂತ.
ಕಲೆಕ್ಷನ್ಸು ಮತ್ತು ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು.
ಹ್ಮ್.
ಅವ್ರು ನೋಡಿ ಬಟ್ಟೆ ಮೇಲೆ ಬಟ್ಟೆ ಇಕ್ಕೋತಾರೆ ನೋಡಿ ಗೈಸ್.
ಏನು ಮಾಡ್ಬೇಡ.
ನೋಡಿ ಈ ತರ ಕಲರ್ ತಗೋ.
ನಾವು
ಏ ಎಲ್ಲ ತಗೊಳ್ರಿ, ಒಂದೊಂದ್ ಎತ್ತಾಕೊಳ್ರಿ, ನಡೀರಿ ನಾಳೆ ಕಿಕ್ಕೊಂಡೆ.
ಇವ್ರು ಬಂದಿದ್ರು, ಶ್ರುತಿ ಅವ್ರ ಬ್ಯಾಚ್ ಬಂದಿದ್ರು ಇವತ್ತು.
ಟೀಚರ್ ಟೀಚರ್ ಅನ್ನಕ.
ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗೀತು. ಈ ಒಂದು ವಿಡಿಯೋ ನಾನು ಲಾಸ್ಟ್ ಗುರುವಾರ ಮಾಡಿದ್ದು. ಅವತ್ತು ಸಿಕ್ಕಾಪಟ್ಟೆ ಟೆನ್ಷನಲ್ಲಿದ್ದೆ, ತಲೆಯಲ್ಲಿ ಏನೇನೋ ಓಡ್ತಿತ್ತು. ಹೊಸ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ, ಅದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಟೆನ್ಷನ್ ಇತ್ತು. ಅವತ್ತು ಪೋರ್ಟ್ಫೋಲಿಯೋ ಡೇ ಕೂಡ ಇತ್ತು. ಹಂಗಾಗಿ ಹಾಗೆ ಗುರುವಾರ ಆಗಿದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದೆ. ಏನೋ ಒಂದು ಅಂದ್ಕೊಂಡೆ ಮನಸ್ಸಲ್ಲಿ, ಅದು ಅಂದ್ಕೊಂಡಿದ್ದು ತುಂಬಾ ಬೇಗ ನೆರವೇರುತ್ತೆ ಅಂತ ಕೂಡ ಅವತ್ತು ಅನ್ನಿಸ್ತು. ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಆ ಒಂದು ಫೀಲಿಂಗಲ್ಲಿ ಇದ್ವಿ. ಅದೇ ಟೈಮಲ್ಲಿ ಅಲ್ಲಿ ಪಾಂಪ್ಲೆಟ್ ಕೂಡ ಕೊಟ್ಟರು, ಈ ಥರ ರಾಘವೇಂದ್ರ ಸ್ವಾಮಿ ಅವ್ರದ್ದು ಹುಟ್ಟಿದ ಹಬ್ಬ ಇದೆ ಅಂತ. ಅವಾಗ ಸಡನ್ನಾಗಿ ತಲೆಗೆ ಬಂತು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ನಮ್ಮ ನಮ್ಮ ಗ್ರೂಪಲ್ಲಿ ಸುಮ್ಮನೆ ಹಾಕ್ದೆ, ಬರ್ತೀರಾ ಮಂತ್ರಾಲಯಕ್ಕೆ ಹೋಗ್ತಾ ಹೋಗಬೇಕು ಅಂತ ಅನ್ನಿಸ್ತಿದೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ಒಂದು ನಾಲ್ಕು ಜನ ನನ್ನ ಜೊತೆಗೆ ಹೊರಟರು. ಎಲ್ಲರೂ ಕೂಡ ಇವತ್ತು ಹೊರಟಿದ್ದೀವಿ. ಹೋಗ್ತಾ ಇರೋವಂಥ ದಿನನೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳೆ ಗುರುವಾರ ರಾಘವೇಂದ್ರ ಸ್ವಾಮಿಯವರ ಬರ್ತಡೇ ಇದೆ. ಅವತ್ತು ಒಂದು ಸ್ಪೆಷಲ್ ದಿನದಲ್ಲಿ ಅವ್ರನ್ನ ನೋಡಬೇಕು ಅಂತ ಎಲ್ಲರೂ ಕೂಡ ಹೊರಟಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರೆಲ್ಲ ಹೋದ್ವಿ, ಯಾವ ರೀತಿ ಹೋದ್ವಿ ಅಂತ ಕೂಡ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. Video ನೋಡ್ತಾ ಇರೋಂಥ ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೇದನ್ನ ಮಾಡಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.